ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂ ಚ ದೇಹಿ ಮೇ. ಓಂ ರಾಮ್ ರಾಹುವೇ ನಮಃ. ನಾಲ್ಕು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ಹುಟ್ಟಿದವರಿಗೆ ರಾಹು ಎಫೆಕ್ಟ್ ಇರುತ್ತದೆ. ಮೊದಲನೇ ಮನೆಯಲ್ಲಿ ರಾಹು ಇದ್ದು ನಂತರ ಮನೆಗಳಲ್ಲಿ ಶನಿ ಇದ್ದರೆ ರಾಹು ಇಚ್ಛಾಧಾರಿ ಹಾವಿನಂತೆಯೇ ವರ್ತಿಸುತ್ತದೆ. ರವಿ ಶನಿ ಒಟ್ಟಿಗಿದ್ದರೆ ರಾಹು ಅತಿ ನೀಚನಾಗುತ್ತಾನೆ. ಮಂಗಳ ಹನ್ನೆರಡರಲ್ಲಿದ್ದರೆ ರಾಹು ಒಳ್ಳೆಯದು. ರವಿಯ ಜೊತೆ ರಾಹು ಇದ್ದರೆ ವಂಶ ಹಾಳಾಗುತ್ತದೆ. ಅಪಘಾತಗಳು ಆಗಿ ಮೈಮೇಲೆ ಕಲೆಗಳು ಉಳಿಯುತ್ತವೆ. ಸಾಮಾನ್ಯ ಉಪಾಯ ಮಾಡೋದಾದರೆ ನಲವತ್ತೆಂಟು ದಿನ ಇದ್ದಿಲನ್ನು ನೀರಿಗೆ ಹರಿಯ ಬಿಡಬೇಕು. ಬಾದಾಮಿ ನೀರಿನಲ್ಲಿ ಹಾಕುತ್ತೀರಿ ಮೂವತ್ತೊಂದು ದಿನ. ಬೆಳ್ಳಿಯ ವಸ್ತು ಜಾಸ್ತಿ ಬಳಸಿ ಮೈಮೇಲೆ ಹಾಕಿಕೊಳ್ಳಿ. ಬೆಳ್ಳಿಯನ್ನು ಮೈಮೇಲೆ ಅಂದರೆ ಯೂಸ್ ಮಾಡಿದರೆ ಒಳ್ಳೆಯದು. ಅಡಿಗೆ ಮನೆಯಲ್ಲಿ ಕುಳಿತು ಊಟ ಮಾಡಿ. ಉದ್ದಿನ ವಡೆ ಹಾರ ಮಾಡಿ ಹನುಮಂತ ಆಂಜನೇಯನ ದೇವಸ್ಥಾನಕ್ಕೆ ಹಾಕಿ. ತೆಂಗಿನಕಾಯಿ ಸಿಪ್ಪೆ ಇರಬೇಕು, ಅದು ನೀರಿಗೆ ಬಿಡಿ. ನಾಲ್ಕು ಮೂಲಂಗಿಯನ್ನು ನೀರಿಗೆ ಹಾಕಿ ಅಥವಾ ದಾನ ಮಾಡಿ. ದುರ್ಗಾ ಜಪ ಪೂಜೆ ಮಾಡಿ. ರಾಹು ಚಂದ್ರನ ಛಾಯಾಗ್ರಹ, ಶನಿಯ ಚಾಕರ. ಶನಿ ಹಾವಾದರೆ ರಾಹು ಅದರ ಮುಖ. ಬಣ್ಣ ನೀಲಿ, ನೀಲಿ ಬಣ್ಣದ ವಸ್ತುಗಳ ಮೇಲೆ ಇದರ ಅಧಿಕಾರ. ಶನಿ ಪ್ರಭಾವ ಇರುವ ರೀತಿಯಲ್ಲಿ ರಾಹು ಪ್ರಭಾವಿತ ವ್ಯಕ್ತಿ ಇರುತ್ತಾರೆ. ರಾಹು ಗಲಾಟೆ ಕಾರಕ, ಸುಳ್ಳು ಸುದ್ದಿ ಹಬ್ಬಿಸುವ, ನಾಚಿಕೆ ಇಲ್ಲದವು. ರಾಹು ಕೆಟ್ಟಿದ್ದರೆ ಈ ಫಲ ಬರುತ್ತದೆ. ರಾಹು ಶುಭವಾಗಿದ್ದರೆ ರಹಸ್ಯ ವಿಷಯಗಳನ್ನು ಸುಲಭವಾಗಿ ಪತ್ತೆ ಹಚ್ಚುತ್ತಾರೆ. ನ್ಯಾಯವಾದಿಯಾಗಿರ್ತಾರೆ. ಕ ಕಷ್ಟ ಸಹಿಷ್ಣು, ಅಧಿಕಾರ, ವಿದ್ಯುತ್, ಎಲೆಕ್ಟ್ರಾನಿಕ್, ಕಂಪ್ಯೂಟರ್, ಸಾಫ್ಟ್ವೇರ್, ಇದ್ದಿಲು, ಗೃಹ ವೈಭವ ವಸ್ತುಗಳ ಕಾರಕ. ಇದರ ದೇವತೆ ಸರಸ್ವತಿ. ಸರಸ್ವತಿ ಆರಾಧನೆ ಮಾಡಿ ವರ್ಷಕ್ಕೊಮ್ಮೆ ಶೃಂಗೇರಿಯಲ್ಲಿ ಶಾರದೆ ಪೂಜೆ ಮಾಡಿಸಿ. ರಾಹು ಹನ್ನೆರಡರಲ್ಲಿ ಇದ್ದರೆ ಗುರುವಿಗಿಂತ ಸ್ಟ್ರಾಂಗ್, ಬಲಶಾಲಿಯಾಗುತ್ತಾನೆ. ನಲವತ್ತೆರಡು ವರ್ಷದ ನಂತರ ಭಾಗ್ಯೋದಯ ಆಗುತ್ತದೆ. ವೃಷಭದಲ್ಲಿ ಇದು ಉಚ್ಚನಾಗಿರ್ತಾನೆ, ವೃಶ್ಚಿಕದಲ್ಲಿ ನೀಚನಾಗಿರ್ತಾನೆ. ಬೂದಿ ಬಣ್ಣ, ಆದಷ್ಟು ಮನೆಗಳಿಗೆ ಬೂದಿ ಅಂದರೆ ಸಿಮೆಂಟ್ ಕಲರ್ ಬ ಬಣ್ಣ ಹಾಕುವುದನ್ನು ತಪ್ಪಿಸಿ.